ಎಲ್ಲ ಸ್ನೇಹಿತರ, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಸತತವಾಗಿ ಒಂದು ತಿಂಗಳಾದ್ಮೇಲೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಿ, ನನಗೆ ಬೇಜಾರಾಗೋಗೈತೆ. ಯಾರನ್ನ ಸಿಕ್ಕಿದಾಗ ದಾರಿಯಲ್ಲಿ ಬ್ರೋ ವೀಡಿಯೋ ಮಾಡಿ ಬ್ರೋ, ವೀಡಿಯೋ ಮಾಡಿ ಬ್ರೋ ಅಂತೆಲ್ಲ ಮಕ್ಕುಗ್ದಂಗೆ ಆಗೈತೆ ನನಗೆ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ. ಏನಕ್ಕಪ್ಪ ವೀಡಿಯೋ ಮಾಡಲಿಲ್ಲ ಅಂದರೆ, ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳು ಗಾಡಿ ನಿಲ್ಲಿಸ್ಬಿಟ್ಟಿದ್ದೆ. ಎಲ್ಲೂ ಡ್ಯೂಟಿ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಹಳೆ ಕಂಪ್ನಿ ಡ್ಯೂಟಿ ಮಾಡ್ತಾಯಿದ್ದೆ, ಅದು ಬಿಟ್ಬಿಟ್ಟೆ. ಅದಾದಮೇಲೆ ಹೊಸ ಕಂಪ್ನಿ ಹುಡುಕೋ ಪ್ರಯತ್ನದಲ್ಲಿದ್ದೆ, ಇನ್ನೂ ಹುಡುಕಿರಲಿಲ್ಲ, ಯಾವುದು ಸಿಕ್ಕೂ ಇರಲಿಲ್ಲ ನನಗೆ ಸೆಟ್ ಆಗುವಂಥದ್ದು. ಅದಕ್ಕೇ ಒಂದು ತಿಂಗಳು ಗಾಡಿ ಪೂರ್ತಿ ನಿಲ್ಸೇಬಿಟ್ಟಿದ್ದೆ, ಎಲ್ಲೂ ಹೋಗಿರಲಿಲ್ಲ, ಮನೇಲೇ ಇದ್ದೆ. ಆಮೇಲೆ ಔಟ್ ಸ್ಟೇಷನ್ ಡ್ಯೂಟಿನೂ ಮಾಡಿರಲಿಲ್ಲ. ಅದೇ ಕಾರಣದಿಂದ ಏನಂತ ಶೂಟ್ ಮಾಡಲಿ, ಏನಂತ ಕಂಟೆಂಟ್ ಕೊಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಈಗ ಹೊಸ ಕಂಪ್ನಿಗೆ join ಆಗಿದ್ದೀನಿ. join ಆಗಿ 2 ವಾರ ಆಯಿತು. ಡ್ಯೂಟಿಗಳು ಕೂಡ ಮಾಡ್ತಾನೆ ಇದ್ದೀನಿ ಕಂಟಿನ್ಯೂಸ್ ಆಗಿ. ಇದು ಆ್ಯಕ್ಚುಲಿ 24 ಅವರ್ಸ್ಗೆ ಡ್ಯೂಟಿ join ಆಗಿರೋದು. 24 hrs ಡ್ಯೂಟಿ, 24 hrs ಕಾರಲ್ಲೂ ಮನೆ ಮಠ ಎಲ್ಲ ಕಾರೇ. 2 ದಿವಸಕ್ಕೆ ಒಂದ್ಸರಿ ಮನೆ ಕಡೆ ಕಳಿಸ್ತಾರೆ, ಹೋಗಿ ಎಲ್ಲ ಫ್ರೆಶ್ ಅಪ್ ಗಿಶಪ್ ಆಗಿ ಬರೋಣ ಅಂತ. ಇದು ಆ್ಯಕ್ಚುಲಿ ಯಾವುದಪ್ಪ ಕಂಪ್ನಿ, ಏನು ಕತೆ, ಯಾವ ಥರ ಡ್ಯೂಟಿ, ಏನು ಎತ್ತ ಎಲ್ಲ ಹೋಗ್ತಾ ಮಾತಾಡೋಣ. ಈಗ ಆ್ಯಕ್ಚುಲಿ ಪಿಕಪ್ ಪಾಯಿಂಟಲ್ಲೇ ಇದ್ದೀನಿ. ಡ್ಯೂಟಿ ಕೂಡ ಪುಷ್ ಮಾಡೋವನೆ, ಇಲ್ಲೇ ಕನ್ಮಂಗ್ಲ ಗೇಟಲ್ಲಿ ಇದ್ದೀನಿ. ಇದು ಯಾವುದು ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳು ಬರಲ್ಲ, ಇನ್ನೊಂದು ಅರ್ಥ ಮಾಡ್ಕೊಂಬಿಡ್ರಿ. ಇವಾಗ ಈ ಕಂಪ್ನಿಗೆ join ಆಗಿರೋದು ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳಲ್ಲ, ಎಲ್ಲ ಒನ್ ವೇ ಬರುತ್ತೆ. ಬ್ಯಾಕ್ ಟು ಬ್ಯಾಕ್ ಒಂದೆರಡು ಡ್ಯೂಟಿ ಅಷ್ಟೇ ಆಗೋದು, ಅದು ವೆಯ್ಟ್ ಮಾಡಿ ಬಂದರೆ. ಇನ್ನೆಲ್ಲ ಒನ್ ವೇ ಪಿಕಪ್ ಡ್ರಾಪೇ ಇದು. ಅಂದರೆ ಇವಾಗ ನೋಡಿ, ಕಾಡು ಬಿಸಿನಲ್ಲಿರೋದು ಕಂಪ್ನಿ, ಅಲ್ಲಿಂದ ಖಾಲಿ ಇಲ್ಲಿಗೆ ಬಂದಿದ್ದೀನಿ ಕನ್ಮಂಗ್ಲಾಗೆ, ಸೀಗೆಹಳ್ಳಿಗೆ. ಸೀಗೆಹಳ್ಳಿಗೆ ಬಂದು ವಾಪಸ್ ಇಲ್ಲಿ ಪಿಕ್ ಮಾಡ್ಕೊಂಡು ವಾಪಸ್ ಆ ಕಡೆ ಹೋಗ್ಬೇಕು. ಒಂದು ಸೈಡ್ ಖಾಲಿ ಇದ್ದೇ ಇರುತ್ತೆ, ಏನೋ ಮಾಡೋಕ್ಕಾಗಲ್ಲ. ಇವಾಗ 24 hrs ಹಾಕೊಂಡು ಗಾಡಿನ 24 hrs ಡ್ಯೂಟಿ ಮಾಡಬೇಕು. ಫುಲ್ ರೋಸ್ಟ್ ಅಂದ್ಕೊಳ್ಳಿ. ಆಲ್ರೆಡಿ 2 ವಾರ ಮಾಡಿದ್ದೀನಿ, ಅನುಭವ ಹೇಳ್ತಾ ಇದ್ದೀನಿ. ಯಾವ ಥರ ಬಿಲ್ ಏನು, ಏನು ಕತೆ, ಆಮೇಲೆ ಹಳೆ ಕಂಪ್ನಿ ಥರ ಏನಾರ ಬಿಲ್ ಲೇಟ್ ಮಾಡ್ತಾರ ಏನು ಎತ್ತ ಡೀಟೇಲಾಗಿ ಹೇಳ್ತೀನಿ. ಆಮೇಲೆ ಫಸ್ಟು ದಯವಿಟ್ಟು ಕಮೆಂಟ್ ಯಾರು ಹಾಕ್ಬೇಡ್ರಿ, ಬ್ರೋ ನನಗೂ ಡ್ಯೂಟಿ ಕೊಡಿಸ್ರಿ ಅಂತ. ಯಾಕಂದರೆ ಅಲ್ಲಿ ನನಗೆ ಸಿಕ್ಕಷ್ಟೊತ್ತಿಗೆ ಸಾಕಾಗೋಯ್ತು, ಎಲ್ಲೂ ಡ್ಯೂಟಿಗಳಿಲ್ಲ. ಇದ್ದರೆ ನಾನೇ ಹೇಳ್ತೀನಿ. ಆಮೇಲೆ ಗಾಡಿಗಳು ತೊಗೊಳೋದು ದಯವಿಟ್ಟು ಸ್ಟಾಪ್ ಮಾಡಿ. ನಾನು ಯಾರು ಅಲ್ಲ ಹೇಳೋಕ್ಕೆ, ನೀವು ಬೈಕೊಂಡ್ರೂ ಬೇಜಾರಿಲ್ಲ, ಎಲ್ಲೂ ಡ್ಯೂಟಿಗಳು ಸಿಗ್ತಾಯಿಲ್ಲ. ನಂದೇ ಒಂದು ತಿಂಗಳು ಗಾಡಿ ನಿಂತಿತ್ತು ಮನೆ ಹತ್ರ, ಒಂದು ತಿಂಗಳು ನನ್ನ ಕೈಯಿಂದ EMI ಕಟ್ಟಿದ್ದೀನಿ. ಅರ್ಥ ಮಾಡ್ಕೊಳ್ರಿ ನೀವೇ, ಹಂಗೈತೆ ಪರಿಸ್ಥಿತಿ ಬೆಂಗಳೂರಲ್ಲೇ ಅಷ್ಟೇ. ಬನ್ನಿ ಇವಾಗ ಪಿಕ್ ಮಾಡ್ಕೊಂಡು ಸೀದಾ ಕಂಪ್ನಿಗೆ ಹೋಗೋಣ. ಅಲ್ಲಿ ಹೋದ್ಮೇಲೆ ಯಾವ ಕಂಪ್ನಿ ಏನು ಎತ್ತ ಅಂತ ಎಲ್ಲ ಡಿಸ್ಕಷನ್ ಮಾಡ್ತೀನಿ. ಹುಡುಗರು ಸಿಗ್ತಾರೆ, ಫುಲ್ ಜಾಲಿ ಮಾಡೋಣ. ಆಮೇಲೆ ಇನ್ಮೇಲೆ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತದೆ. ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಡೈರೆಕ್ಟ್ ಕಂಪ್ನಿ ಕಡೆ ಹೋಗ್ಬಿಡೋಣ, ಪಿಕ್ ಮಾಡ್ಕೊಂಡು ಎಂಪ್ಲಾಯ್ನ. ಆಮೇಲೆ ಇದ್ರಲ್ಲ ಐತೆ ಗುರು ತಲೆನೋವು, ಸುಮೋ ರೂಟು, ಆಮೇಲೆ ಚಿಗ್ಗಾಡಿ ರೂಟು, ಇದೆಲ್ಲ ಐತೆ. ಹೆವಿ ಹಿಂಸೆ ಗುರು ಈ ಫೀಲ್ಡಲ್ಲಿ. ಹೇಳ್ತಾ ಇಲ್ವಾ ಎಲ್ಲರೂ, ನೀವು ಗಾಡಿ ಹಾಕಿದಾಗ ಈಸಿ ಮಾಡ್ಬಿಡೋಣ ಅಂತೀರಾ, ಆಗಲ್ಲ. ಇಲ್ಲಿ ನೋಡ್ರಿ ಇವಾಗ ಚಿಕ್ಕ ಗಾಡಿ ರೂಟು ದೊಡ್ಡ ಗಾಡಿ ರೂಟು ಅಂತ ಐತೆ. ಅದು ಹೆಂಗೆ ಅಂತ ನೀವು ಕೇಳೇ ಕೇಳ್ತೀರಾ. ಚಿಕ್ಕ ಗಾಡಿ ರೂಟ್ ಅಂದರೆ ನೋಡಿ, ಮಿನಿಮಮ್ 4 ಜನ ಹಾಕ್ಕೊಂಡ್ರೆ ಗಾಡಿಯಲ್ಲಿ ಕೂತ್ಕೊಂಡ್ರೆ ಎಂಪ್ಲಾಯ್ಗಳು, ಅದು ದೊಡ್ಡ ಗಾಡಿ ರೂಟ್ ಪಾಸ್ ಆಗುತ್ತೆ. ಇಲ್ಲ ಇಬ್ಬರೇ ಕೂತ್ಕೊಂಡ್ರೆ ಇಲ್ಲ ಚಿಕ್ಕ ಗಾಡಿ ರೂಟ್ ಅಂದರೆ ಸಡನ್ನು ಸ್ವಿಫ್ಟ್ ಡಿಸೈರಲ್ಲಿ ಇಟಿಯೋಸು, ಇರ್ಟಿಗಾ ಅಂದ್ರೆ ಇಟಿಯೋಸು ಆ ಥರ ಪಾಸ್ ಆಗುತ್ತೆ ನಿಮಗೆ. ಅದಕ್ಕೇ ಹೇಳ್ತಾ ಇರೋದು, ಸಿಕ್ಕಾಪಟ್ಟೆ ಕಷ್ಟ ಐತೆ, ಅರ್ಥ ಮಾಡ್ಕೊಳ್ರಿ. ಇವಾಗ ನೋಡ್ರಿ, 4 ಜನ ಹಾಕಿರೋದು ದೊಡ್ಡ ಗಾಡಿ ರೂಟು, 20 ಕಿಲೋಮೀಟ್ರ್ ಇದೆ ಕಂಪ್ನಿಗೆ ಇವಾಗ ಇಲ್ಲಿಂದ.
ನಾಲ್ಕು ಜನ ಪಿಕ್ ಮಾಡ್ಕೊಬೇಕು. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಹೋಗ್ತಾ ಕಂಪ್ನಿಯಲ್ಲಿ ಸಿಗ್ತೀನಿ. ಫಸ್ಟ್ ಪಿಕ್ ಮಾಡಿ ಇನ್ನೂ ಒಂದು ಅವರ್ ಟೈಮ್ ಐತೆ. ಒಂದು ಅವರ್ ಸ್ವಲ್ಪ ಸ್ವಲ್ಪ ಮಲ್ಕೊಂಡು, ನಾನು ಮನೆಗೆ ಹೋಗಿದ್ದೆ, ಮನೆಗೆಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಬಂದಿರೋದು. ಡೈರೆಕ್ಟಲ್ಲಿ ಪಿಕ್ ಮಾಡಿಕೊಂಡು ಸೀದಾ ಕಂಪ್ನಿಗೆ ಹೋಗಿ ಮತ್ತೆ ಡ್ರಾಪ್ ಯಾವ್ದಾರು ನೋಡ್ಕೊಬೇಕು. ತೋರಿಸ್ತೀವಿ ಅದು ಕಂಪ್ಲೀಟಾಗಿ ಎಷ್ಟು ಡ್ಯೂಟಿ, ಏನು ಕತೆ ಅಂತ. ಆಮೇಲೆ ಆ್ಯಪ್ ಯಾವುದಪ್ಪ ಅಂತ ಕೇಳ್ಬೋದು ನೀವು. ರೂಟ್ ಮ್ಯಾಟಿಕೇನೆ, ಹಳೇದೇನೆ ಯೂಸ್ ಮಾಡ್ತಾ ಇರೋದು. ರೂಟ್ ಮ್ಯಾಟಿಕಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀನಿ. ಅಂದರೆ ರೂಟ್ ಮ್ಯಾಟಿಕ್ ಕಂಪ್ನಿಯಲ್ಲ, ರೂಟ್ ಮ್ಯಾಟಿಕ್ ಆ್ಯಪಲ್ಲಿ. ಅವ್ರ ಕಂಪ್ನಿ ಅದ್ರ ಜೊತೆ ಟೈಅಪ್ ಆಗಿರೋದು, ಅದರಲ್ಲೇ ಮಾಡ್ಕೊಂಡು ಹೋಯ್ತಾ ಇದ್ದೀರಿ. ಪೂರ್ತಿ ತೋರಿಸ್ತೀನಿ ಬನ್ನಿ, ಎಲ್ಲ ಕಂಪ್ನಿ ಏನು ಕತೆ ಎತ್ತ, ಹುಡುಗರೆಲ್ಲ ಹೆಂಗೆ, ಪಾರ್ಕಿಂಗ್ ಎಲ್ಲ ಹೆಂಗೆ, ಏನು ಎತ್ತ ಡೀಟೇಲಾಗಿ ತೋರಿಸ್ತೀನಿ. ಸಿಗೋಣ ಅಲ್ಲಿ ಹೋಗ್ತಾ. ಸ್ನೇಹಿತರೆ, ಫೈನಲಿ ಕಂಪ್ನಿಗೆ ಬಂದೆ. ಈಗ ಜಸ್ಟ್ ಡ್ರಾಪ್ ಮಾಡಿಬಿಟ್ಟು ಇಲ್ಲೇ ಕಾರಲ್ಲೇ ಕೂತಿದ್ದೀನಿ. ಬನ್ನಿ, ನಮ್ಮ ಕಂಪ್ನಿ ತೋರಿಸ್ತೀನಿ. ಆಮೇಲೆ ಯಾವ ಕಂಪ್ನಿ ಅಂತ ಹೇಳಿಲ್ಲಲ್ಲ. ಆ್ಯಕ್ಚುಲಿ ಕಂಪ್ನಿ ಬಂದ್ಬಿಟ್ಟು ಕಾರ್ಗಿಲ್ಲು, ಕಾಡುಬಿಸ್ನಳ್ಳಿಯಲ್ಲಿರೋದು, ನ್ಯೂ ಅರ್ಜನ್ ಕಾಲೇಜ್ ಪಕ್ಕದಲ್ಲೇ. ಅಲ್ಲೇ ಡ್ಯೂಟಿ ಮಾಡ್ತಾ ಇರೋದು. 24 hrs ಗಾಡಿ ಹಾಕೊಂಡ್ಬಿಟ್ಟಿದ್ದೀನಿ ಇಲ್ಲೇ. ಎಲ್ಲೂ ಮಾಡ್ತಾಯಿಲ್ಲ ಬೇರೆ ಕಡೆ, ಫುಲ್ ಡೆಡಿಕೇಟಾಗಿ ಇಲ್ಲೇ ಮಾಡ್ತಾ ಇದ್ದೀನಿ. ಹೇಳೋಕ್ಕಾಗಲ್ಲ, ಡ್ಯೂಟಿ ಮೇಲೆ ಡಿಪೆಂಡು, ಎಂಪ್ಲಾಯೀಸ್ ಮೇಲೆ, ಡ್ಯೂಟೀಸ್ ಮೇಲೆ ಅಲ್ಲ, ಎಂಪ್ಲಾಯೀಸ್ ಮೇಲೆ ಡಿಪೆಂಡ್. ಅದಾದಮೇಲೆ ಇದು ಟ್ರಿಪ್ ಶೀಟ್ ಅಲ್ಲ, ಇದು ಸ್ಲ್ಯಾಬ್. ಆ್ಯಕ್ಚುಲಿ ಸ್ಲ್ಯಾಬ್ ಓಡ್ತಾ ಇರೋದು. ಆಮೇಲೆ ಅದೇ ಹೇಳ್ದಂಗೆ ಗಾಡಿ ದಯವಿಟ್ಟು ಯಾರು ಕೇಳಕ್ಕೆ ಹೋಗ್ಬೇಡ್ರಿ ಕಮೆಂಟ್ ಸೆಕ್ಷನಲ್ಲಿ, ಬ್ರದರ್ ಡ್ಯೂಟಿ ಇದೆಯಾ, ಏನು ಕತೆ ಎತ್ತ ಅಂತ. ಇದ್ದರೆ ನಾನೇ ಖುದ್ದಾಗಿ ಹೇಳ್ತೀನಿ, ಯಾಕಂದರೆ ನಿಮಗೋಸ್ಕರನೇ ವೀಡಿಯೋಸ್ ಮಾಡ್ತಾ ಇರೋದು, ಅರ್ಥ ಮಾಡ್ಕೊಳ್ರಿ. ಹಂಗೆ ಹೇಳ್ತಾ ಬನ್ನಿ, ಪಾರ್ಕಿಂಗ್ ತೋರಿಸ್ತೀನಿ ಏನು ಕತೆ ಎತ್ತ ಅಂತ. ನೋಡ್ರಿ ಪಾರ್ಕಿಂಗು ಇದೇ ನೋಡ್ರಿ, ಬೇಸ್ಮೆಂಟ್ 2 ಅಲ್ಲಿ ಗಾಡಿಗಳು ಹಾಕೊಂಡಿರೋದು ಕಾರ್ಗಿಲ್ದು. ಇಲ್ಲಿ ನನ್ನ ಬಲರಾಮ ಇಲ್ಲೇ ಐತೆ. ತುಂಬ ದಿವಸ ಆಗೈತೆ ಅಲ್ಲ ನಮ್ಮ ಬಲರಾಮನ್ ನೋಡ್ರಿ. ಇನ್ಸ್ಟಾಗ್ರಾಮನ್ನು ನೋಡಿ ನೋಡಿ ನೋಡಿರೋರು ಗೊತ್ತಿರುತ್ತೆ, ನಮ್ಮ ಬಲರಾಮನ್ ಡೈಲಿ ನೋಡ್ತಾ ಇರ್ತೀರಾ. ಬಲರಾಮ ಇಲ್ಲೇ ನಿಂತವನೆ, ಲೈನುದ್ದಕ್ಕೂ ನಿಂತವ್ ನೋಡಿ ಗಾಡಿಗಳು ಎಲ್ಲ. ಇಲ್ಲೊಂದೆರಡು ಗಾಡಿಗಳು, ಇಲ್ಲೊಂದೆರಡು ಗಾಡಿಗಳು, ಇದೆಲ್ಲ ಎಂಪ್ಲಾಯ್ಸ್ ಕಾರ್ಗಳು. ಇಲ್ಲಿರೋವೆಲ್ಲ ನಮ್ಮ ಗಾಡಿಗಳು. ಎಂಪ್ಲಾಯ್ಸು ಇಲ್ಲೇ ಬಂದು ಹತ್ಕೊತಾರೆ. ಇಲ್ಲಿಂದ ಪಿಕ್ ಮಾಡಿಕೊಂಡು ಸೀದಾ ಹಿಂಗೆ ಮೇಲೆ, ಈ ಮೇಲೆ ಹೋಗಿ ಇನ್ನೊಂದು ರೌಂಡ್ ಎರಡು ರೌಂಡ್ ಹಾಕ್ಕೊಂಡು ಆಮೇಲೆ ಆಚೆ ಹೋಗೋದು, ಎಕ್ಸಿಟ್ ಇರೋದು. ಚೆನ್ನಾಗೈತೆ ಗುರು ಕಂಪ್ನಿ, ಏನು ಅದಕ್ಕೇನು ಮೋಸ ಇಲ್ಲ. ಪೇಮೆಂಟ್ ಅಂತೂ ಆನ್ ಟೈಮ್ ಆಗುತ್ತಂತೆ. ಮೇಯ್ನು ಎಲ್ಲೇ ಕಡೆ ಡ್ಯೂಟಿ ಮಾಡಿದ್ರು ಪೇಮೆಂಟ್ ಪಕ್ಕ ಆಗಬೇಕು, ಅದು ಮೇಯ್ನ್ ಇಂಪಾರ್ಟೆಂಟು. ಡ್ಯೂಟಿ ನೀನು ಮಾಡ್ದೋ ಬಿಟ್ಟು ಅಂತಲ್ಲ ಮ್ಯಾಟ್ರ್ ಆಗೋದು, ಪೇಮೆಂಟ್ ಭಾರಿ ಇಂಪಾರ್ಟೆಂಟು. ನೀನು ಮಾಡಿರೋ ಡ್ಯೂಟಿಗೆ 3-3 ತಿಂಗಳಾದ್ಮೇಲೆ ಪೇಮೆಂಟ್ ಕೊಟ್ಟರೆ ಯಾರಿಗೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಷ್ಟೇ ಕತೆ. 3 ಗಂಟೆ ಡ್ರಾಪ್ ಆಗ್ತಾರೆ, ತೋರಿಸ್ತೀನಿ ನಿಮಗೇನೆ ಏನು ಕತೆ ಅಂತ. ಬನ್ನಿ, ಅಲ್ಲಿವರೆಗೂ ಸುಮ್ಮನೆ ಕಾರಲ್ಲಿ ಟೈಮ್ ಪಾಸ್ ಮಾಡೋಣ. 3:30 ಡ್ರಾಪ್ ಹಾಕೋರೆ ಇಲ್ಲಪ್ಪ ಅಂತಂದರೆ ಜಿಗಣಿ ಏನು ನೋಡ್ಬೋದು. ಟೋಟಲಾಗಿ ಕಿಲೋಮೀಟ್ರ್ ತೋರಿಸ್ತೀನಿ ನೋಡ್ರಿ, 33 ಕಿಲೋಮೀಟ್ರು. 4 ಜನ ಅವರೇ ಸುಮಾರು ಇದನ್ನು ಡ್ರಾಪ್ ಮಾಡೋ ಅಷ್ಟೊತ್ತಿಗೆ ಪಕ್ಕ ಆಯ್ತದೆ, ಒಂದು 5:45 ಆಗುತ್ತೆ. 33 ಕಿಲೋಮೀಟ್ರು, 3:30 ಲಾಗೌಟು. ಲಾಗೌಟ್ ಎಲ್ಲ ಮುಗಿಸ್ಕೊಂಬಂದು ಸೀದಾ ಪಾರ್ಕಿಂಗಲ್ಲಿ ಕೂತಿದ್ದೀನಿ. ವೀಡಿಯೋ ಶೂಟ್ ಮಾಡಲಿಲ್ಲ, ಯಾಕಂದ್ರೆ ಎಂಪ್ಲಾಯ್ ಎಲ್ಲ ಇದ್ದರು, ಹೊಸ ಕಂಪ್ನಿ ಬೇರೆ ಅಲ್ಲ, ಇವಾಗಲೇ ಏನು ಸುಮ್ಮನೆ ಮಾಡೋದೇನು ಬೇಡ ಅಂತ ಡೈರೆಕ್ಟಾಗಿ ಜಿಗಣಿ ಡ್ರಾಪ್ ಮಾಡಿಬಿಟ್ಟು ಸೀದಾ ಆ ಕಡೆಯಿಂದ ಖಾಲಿ ಬಂದೆ. ಆನ್ ಮಾಡಿದ್ದೆ ಓಲಾ ಊಬರು, ಇದೊಂದು ಬೆನಿಫಿಟು. ಆಮೇಲೆ ಖಾಲಿ ಹೋದರೆ ಆ ಕಡೆಯಿಂದ ಬರ್ಬೇಕಾರೆ ಆನ್ ಮಾಡಿ ಯಾವುದೋ ಬಿದ್ದು ಮಾದೇವಪುರಕ್ಕೆ ಎತ್ಕೊಂಡೆ XUV, ಹಂಗೆ ಕ್ಯಾನ್ಸಲ್ ಆಯಿತು. ಈ ಓಲಾ ಊಬರ್ದು ಯಾಕೋ ಸಿಕ್ಕಾಪಟ್ಟೆ ಹಿಂಸೆ ಆಗ್ಬಿಟ್ಟಿದೆ. ಅದರಿಂದನೇ ಪಾಪ ನಮ್ಮ ಎಷ್ಟೋ ನಮ್ಮ ಚಾಲಕರು, ನಮ್ಮ ಡ್ರೈವರ್ಗಳು, ನಮ್ಮ ಫ್ರೆಂಡ್ಸು ಏರ್ಪೋರ್ಟಲ್ಲಿ ಇದಕ್ಕೋಸ್ಕರನೇ ಜಗಳ ಮಾಡಿದ್ರು. ಇದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ, ಏರ್ಪೋರ್ಟ್ ಗಲಾಟೆ ಬಗ್ಗೆ ಎಲ್ಲ. ಈ ಸಿಕ್ಕಾಪಟ್ಟೆ ರೇಟ್ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾನೆ. ಅದರಿಂದ ಅದೇ ಟೈಮ್ಗೆ ಅವ್ರು ಕ್ಯಾನ್ಸಲು ಮಾಡೋರು ಕಸ್ಟಮರು. ನನಗೂ ಬೇಜಾರಾಗೋಯ್ತು. ಅಲ್ಲಿಂದ ಸೀದಾ ಖಾಲಿ ಬಂದು ಪಾರ್ಕಿಂಗಲ್ಲಿ ಕೂತಿದ್ದೀನಿ. ನೀವು ನೋಡ್ಬೋದು, ನೋಡ್ರಿ, ಪಾರ್ಕಿಂಗಲ್ಲಿ ಗಾಡಿ ಹಾಕೊಂಡು ಕೂತಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿ ಸ್ನೇಹಿತರೆ ಸಾಯಂಕಾಲ ಟೈಮಲ್ಲಿ, ಅದಕ್ಕೆ AC ಹಾಕೊಂಡು ಕೂತಿದ್ದೀನಿ. ಆಯ್ತಾ ಇಲ್ಲ, ಇವಾಗಲೂ ಬಡ್ಕೊಂತ ಐತೆ ಅದು ಓಲಾ ಊಬರ್ದು. AC ಹಾಕೊಂಡು ಅದಕ್ಕೆ ಕೂತಿದ್ದೀನಿ. ನಾ ಇವತ್ತು ಅದೇನೋ ಸೋಮವಾರ ಅಂದ್ಬಿಟ್ಟು ಇವತ್ತೇನೋ ಡ್ಯೂಟಿ ಇಲ್ಲ, ಮನೆಗೆ ಹೋಗ್ಬಿಡು ಹಾಕಿದ್ದೀನಿ ಅಂತಂದ. ನನಗೆ ಬೇಜಾರಾಗೋಯ್ತು. ನನಗೇನು ಗುರು, ವೀಡಿಯೋ ಶೂಟ್ ಮಾಡಬೇಕಾದ್ರೆ ನೀನು ಮನೆಗೆ ಕಳಿಸ್ತೀಯಲ್ಲ ಅಂತ ಬೈತಾ ಇದ್ದೀನಿ. ಅವನು ಏನು ಮಾಡೋಕ್ಕಾಗಲ್ಲ, ಹೋಗ್ಬಾ ಇವತ್ತೊಂದು ದಿವಸ, ನಾಳೆಯಿಂದ ಡ್ಯೂಟಿ ಮಾಡಿಸ್ತೀನಿ ಅಂತಂದ. ಹಾಳಾಗೋಗ್ಲಿ ಅಂದ್ಬಿಟ್ಟು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. 9:30 ಡ್ರಾಪ್ ಹಾಕೋನೆ ಬೆಳ್ತೂರಿಗೆ. ಡ್ರಾಪ್ ಮಾಡ್ಬಿಟ್ಟು ಸೀದಾ ಹೊಸಕೋಟೆಗೆ ಹೋಗಬೇಕು. ಆಮೇಲೆ ಮತ್ತೆ ಬೆಳಗ್ಗೆ 9 ಗಂಟೆಗೆ ಏನೋ ಲಾಗಿನ್ ಹೇಳೋನೆ. ಆರಾಮಾಗಿ ನಾಳೆ ಬಂದರೆ, ನಾಳೆ ಮಂಗಳವಾರ ರೂಟ್ ಜಾಸ್ತಿ ಇರುತ್ತೆ. ಮಂಗಳವಾರ, ಬುಧವಾರ, ಗುರುವಾರ ರೂಟು ಫುಲ್ ಜಾಸ್ತಿ ಇರುತ್ತೆ. ಸೋಮವಾರ, ಶುಕ್ರವಾರ ಫುಲ್ ಕಮ್ಮಿ, ಡಮ್ಮಿ, ಎಂಪ್ಲಾಯ್ಗಳೇ ಬಂದಿರಲ್ಲ. ಅದರಿಂದ 2 ದಿವಸ ಫುಲ್ ಡ್ಯೂಟಿ ಮಾಡ್ಕೊಂಬಿಡೋಣ. ನಾಳೆ ಬಂದು ಡ್ಯೂಟಿ ಗೀಟಿ ಮುಗಿಸ್ಕೊಳ್ಳೋಣ. ಆಮೇಲೆ ಪೇಮೆಂಟ್ ಇದು ತಿಂಗ್ಳಿ ಮಂತ್ಲಿ ಪೇಮೆಂಟ್ ಇದು. ಈ ತಿಂಗಳು ಮಾಡಿರೋದು ನೆಕ್ಸ್ಟ್ ತಿಂಗಳು ಪೇಮೆಂಟ್ ಅಂತೆ. ಹೇಳ್ತೀನಿ ಡೀಟೇಲಾಗಿ ಪೂರ್ತಿ. ನೆಕ್ಸ್ಟು ಬಿಲ್ ಬಂದಾಗ ಅದ್ರ ಬಗ್ಗೆ ಒಂಚೂರು ಮಾತಾಡೋಣ. ಸದ್ಯಕ್ಕೆ ಅಷ್ಟೇ ವಿಷಯ ಇವತ್ತು. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇನ್ಮೇಲೆ ಡೈಲಿ ವೀಡಿಯೋ ಮಾಡೇ ಮಾಡ್ತೀನಿ. ಇನ್ಸ್ಟಾಗ್ರಾಮ್, ಸಾರಿ, ಡೈಲಿ ಮಾಡಲಿಲ್ಲ ಅಂದ್ರೂ ಒಂದು ವಾರಕ್ಕೆ ಒಂದು ಎರಡು ಅಂತ ಗ್ಯಾರಂಟಿ ಪೋಸ್ಟ್ ಮಾಡೇ ಮಾಡ್ತೀನಿ ಯೂಟ್ಯೂಬಲ್ಲೇ. ಇನ್ಸ್ಟಾಗ್ರಾಮ್ ಅಂದ್ರೆ ಡೈಲಿ ವೀಡಿಯೋಸ್ ಇದ್ದೇ ಇರುತ್ತೆ. ಹಿಂಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಟಾಟಾ, ಬೈ ಬಾಯ್. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಸಿಗೋಣ ಇನ್ನೊಂದು ವಿಡಿಯೋಲ್ಲಿ.